ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇದು ರಾಜ್ಯ ರಾಜಕಾರಣದ ಪ್ರಮುಖ ಸುದ್ದಿ ಅಥವಾ ಸ್ಫೋಟಕ ಬೆಳವಣಿಗೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದಿನಿಂದಲೂ ಕೂಡ dr Rajkumar ಅವರ ಕುಟುಂಬ ರಾಜಕಾರಣದಿಂದ ಅಂತರವನ್ನ ಕಾಯ್ದುಕೊಂಡು ಬಂದಂತ ಕುಟುಂಬ. dr Rajkumar ಅವರು ಮನಸ್ಸು ಮಾಡಿದ್ರೆ ಒಂದು ದಿನ ರಾಜ್ಯದ ಮುಖ್ಯಮಂತ್ರಿ ಆಗಬಹುದಿತ್ತೇನೋ, ಆದ್ರೆ dr Rajkumar ಅವರು ಬೇಡ ಅಂತ ರಾಜಕಾರಣದ ಸಹವಾಸಕ್ಕೆ ಹೋಗಲಿಲ್ಲ. ಅದಾದ ಬಳಿಕ Puneeth Rajkumar ಅವರಿಗೂ ನಿರಂತರವಾದಂಥ ಒತ್ತಡ ಒತ್ತಾಯ ಇದ್ರೂ ಕೂಡ Puneeth Rajkumar ಅವರು ಕೂಡ ಅಂತರವನ್ನ ಕಾಯ್ದುಕೊಂಡು ಬಂದರು. ಕೇವಲ Geetha Shiva Rajkumar ಅವರು ಮಾತ್ರ ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಾರೆ. ಈ ಬಾರಿಯೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಬಂಗಾರಪ್ಪನವರ ಪುತ್ರಿ ಅಂತ. ಎಲ್ಲೂ ಕೂಡ Geetha Shiva Rajkumar ಅವರು ಎಲೆಕ್ಷನ್ ಕ್ಯಾಂಪೇನ್ ಸಂದರ್ಭದಲ್ಲಿ ನಾನು dr Rajkumar ಅವರ ಸೊಸೆ ಅಂತ ಪ್ರಚಾರ ಮಾಡ್ತಿರ್ಲಿಲ್ಲ, ಅದರ ಬದಲಾಗಿ ಬಂಗಾರಪ್ಪನವರ ಮಗಳು ಅಂತ ಪ್ರಚಾರ ಮಾಡ್ತಾ ಇದ್ರು. ಹೀಗಾಗಿ ಅವ್ರು ರಾಜಕಾರಣಕ್ಕೆ ಹೋಗಿದ್ದು ತಪ್ಪು ಅಂತ ನಾವೆಲ್ಲೂ ಕೂಡ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ನಡುವೆ ಸ್ಫೋಟಕ ಬೆಳವಣಿಗೆ ಏನಪ್ಪಾ ಅಂದ್ರೆ, Ashwini Puneeth Rajkumar ಅವರ ಮುಂದೆ ಬಿಗ್ ಆಫರ್ ಒಂದನ್ನ ಇಡಲಾಗಿತ್ತು. ಯಾರೇ ಆಗಿದ್ರು ಕೂಡ ಈ ಆಫರ್ ಅನ್ನ ತಕ್ಷಣವೇ ಒಪ್ಕೊಳ್ತಾ ಇದ್ರೇನೋ, ಯಾಕಂದ್ರೆ ಇದು ಸಾಮಾನ್ಯವಾದಂತ ಆಫರ್ ಆಗಿರ್ಲಿಲ್ಲ. ಆದ್ರೆ Ashwini Puneeth Rajkumar ಅವರು ಆ ಆಫರ್ ಅನ್ನ ನಯವಾಗಿಯೇ ತಿರಸ್ಕರಿಸಿದ್ದಾರೆ. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಯಾರ್ದಾದ್ರೂ ಮುಂದೆ ಒಂದು ಆಫರನ್ನು ಇಟ್ಟಾಗ ನಾನು ಯೋಚನೆ ಮಾಡಿ ಹೇಳ್ತೀನಿ ಅಥವಾ ಕುಟುಂಬಸ್ಥರ ಜೊತೆಗೆ ಚರ್ಚೆ ಮಾಡಿ ಹೇಳ್ತೀನಿ, ಈ ರೀತಿಯಾದಂಥ ಉತ್ತರ ಬರುತ್ತೆ. ಆದ್ರೆ Ashwini Puneeth Rajkumar ಅವರು ಮಾತ್ರ ತಕ್ಷಣಕ್ಕೆ ಕೊಟ್ಟಂತ ಉತ್ತರ ಅಂದ್ರೆ ಇಲ್ಲ, ಈ ಆಫರ್ಗೆ ನನ್ನ ಒಪ್ಪಿಗೆ ಇಲ್ಲ ಅಂತ. ಹಾಗಾದ್ರೆ ಏನಾಯ್ತು ಅದು ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯಸಭಾ ಚುನಾವಣೆ ನಡೀತಾ ಇದೆ. ಬಿಜೆಪಿಗೆ ಒಬ್ಬರನ್ನ ಆಯ್ಕೆ ಮಾಡಿಕೊಳ್ಳುವಂತ ಅವಕಾಶ ಇದೆ. ಅಂದ್ರೆ ನಮ್ಮ ರಾಜ್ಯದಿಂದ ಒಬ್ಬರನ್ನ ರಾಜ್ಯಸಭೆಗೆ ಕಳಿಸಬಹುದಾಗಿದೆ. ಹೀಗಾಗಿ bjp ಕೂಡ ನಮ್ಮ ರಾಜ್ಯದಿಂದ ಯಾರಿಗೆ ಟಿಕೆಟ್ ಕೊಡೋದು ಅಂತ ಒಂದಷ್ಟು ಯೋಚನೆ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ರಾಜ್ಯ ನಾಯಕರು ಕೇಂದ್ರದ ನಾಯಕರಿಗೆ ಒಬ್ಬರ ಹೆಸರನ್ನ ಶಿಫಾರಸು ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಜಾತಿ ಲೆಕ್ಕಾಚಾರವನ್ನು ಕೂಡ ಹಾಕ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಕ್ಕಲಿಗ ನಾಯಕ ಆರ್ ಅಶೋಕ್ ವಿಪಕ್ಷ ನಾಯಕರಾಗಿದ್ದಾರೆ. ಲಿಂಗಾಯತ ನಾಯಕರಾಗಿರುವಂತಹ ವಿಜಯೇಂದ್ರ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಹೀಗೆ ಜಾತಿ ಸಮೀಕರಣ ಮಾಡುವ ಕಾರಣಕ್ಕಾಗಿ ರಾಜ್ಯಸಭೆಗೆ ಈ ಬ್ಯಾಕ್ವರ್ಡ್ ಕಮ್ಯುನಿಟಿ ಅವರನ್ನ, ಹಿಂದುಳಿದ ಸಮುದಾಯಕ್ಕೆ ಸೇರಿದಂತವರೊಬ್ಬರನ್ನ ಕಳಿಸಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ರು. ಆಗ ಯೋಚನೆ ಮಾಡಿದ್ದು ರಾಜ್ಯದಲ್ಲಿ ಪ್ರಬಲವಾಗಿರುವಂತ ಈಡಿಗ ಸಮುದಾಯದವರೊಬ್ಬರಿಗೆ ಟಿಕೆಟ್ ಅನ್ನ ಕೊಡಬೇಕು, ಆಗ ಈ ಜಾತಿ ಸಮೀಕರಣ ಅಥವಾ ಜಾತಿ ಲೆಕ್ಕಾಚಾರ ಎಲ್ಲವೂ ಕೂಡ ಕರೆಕ್ಟ್ ಆಗುತ್ತೆ ಅಂತ. ಆಗ ರಾಜ್ಯ ನಾಯಕರಿಗೆ ತಕ್ಷಣ ಬಂದಂತ ಹೆಸರು ಯಾವ್ದಪ್ಪ ಅಂದ್ರೆ Ashwini Puneeth Rajkumar. ಹೀಗಾಗಿ ಹಿಂದೆ ಮುಂದೆ ನೋಡದೆ Ashwini Puneeth Rajkumar ಅವರೇನಾದ್ರೂ ಬಿಜೆಪಿಯಿಂದ ರಾಜ್ಯಸಭೆಗೆ ಆಯ್ಕೆ ಆದ್ರೆ ಅದು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುತ್ತೆ, ಲಾಭ ಆಗುತ್ತೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ಎನ್ನುವ ಕಾರಣಕ್ಕಾಗಿ, ಜೊತೆಗೆ dr Rajkumar ಅವರ ಕುಟುಂಬ ರಾಜ್ಯದಲ್ಲಿ ಒಳ್ಳೆ ಹೆಸರು ಮಾಡಿರುವಂತಹ ಕಾರಣಕ್ಕಾಗಿ Ashwini Puneeth Rajkumar ಅವರು ಟಿಕೆಟ್ ಕೊಟ್ಟಾಗ ಅದನ್ನು ಕೂಡ ಬಳಸಿಕೊಳ್ಳಬಹುದು ಎನ್ನುವ ಕಾರಣಕ್ಕಾಗಿ ರಾಜ್ಯ ನಾಯಕರು ಕೇಂದ್ರ ನಾಯಕರಿಗೆ ಶಿಫಾರಸು ಮಾಡಿದಂತ ಹೆಸರು ಅಂದ್ರೆ Ashwini Puneeth Rajkumar.
ಆಗ ಕೇಂದ್ರ ನಾಯಕರು ಹೇಳ್ತಾರಂತೆ, ನೀವು ಒಮ್ಮೆ Ashwini Puneeth Rajkumar ಅವ್ರನ್ನ ಮಾತಾಡಿಸಿ ಅಥವಾ ಅವ್ರನ್ನ ವಿಚಾರಿಸಿ ಆನಂತರ ನಮಗೆ ಈ ಈ ಹೆಸರಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋಣ, ನಮಗಂತೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ತಕರಾರು ಕೂಡ ಇಲ್ಲ, Ashwini Puneeth Rajkumar ಅವರು ಒಪ್ಕೊಂಡ್ರೆ ನಾವು ತಕ್ಷಣ ಓಕೆ ಅಂತೀವಿ ಅಂತ. ಸಾಧಾರಣವಾಗಿ ಏನಾಗುತ್ತೆ, ರಾಜ್ಯ ನಾಯಕರು ಯಾವುದಾದ್ರೂ ಹೆಸರನ್ನ ಶಿಫಾರಸು ಮಾಡಿದಾಗ ಕೇಂದ್ರದ ನಾಯಕರು ಅಳೆದು ತೂಗಿ ಯೋಚನೆ ಮಾಡ್ತಾರೆ. ಒಮ್ಮೊಮ್ಮೆ ಅದನ್ನ ರಿಜೆಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ, ಒಮ್ಮೊಮ್ಮೆ ಯೋಚನೆ ಮಾಡ್ತೀವಿ ಅಂತ ಹೇಳುವಂತ ಸಾಧ್ಯತೆ ಇರುತ್ತೆ. ಆದ್ರೆ Ashwini Puneeth Rajkumar ಅವರ ವಿಚಾರದಲ್ಲಿ ಏನಾಗುತ್ತೆ ಅಂದ್ರೆ, ತಕ್ಷಣವೇ ಹೈಕಮಾಂಡ್ ಮಟ್ಟದ ನಾಯಕರು ಓಕೆ ಅಂತಾರೆ. ಆನಂತರ ರಾಜ್ಯ ನಾಯಕರು ಸೀದಾ Ashwini Puneeth Rajkumar ಅವ್ರನ್ನ ಭೇಟಿ ಆಗ್ತಾರೆ. ಅವರು ಮುಂದೆ ತಮ್ಮ ಇದೇನಿದೆ, ತಾವೇನು ಅಂದ್ಕೊಂಡಿದ್ವಿ ಅದನ್ನ ಹೇಳ್ತಾರೆ. ಹೇಳ್ತಾ ಇದ್ದ ಹಾಗೆ Ashwini Puneeth Rajkumar ಅವರ ಕಡೆಯಿಂದ ಬಂದಂತಹ ಉತ್ತರ ಏನಪ್ಪಾ ಅಂದ್ರೆ, ಇಲ್ಲ, ರಾಜಕಾರಣದಿಂದ ನಮ್ಮ ಕುಟುಂಬ ತುಂಬಾನೇ ದೂರ. ಈ ಹಿಂದಿನಿಂದಲೂ ಕೂಡ ನಮ್ಮ ಕುಟುಂಬಸ್ಥರು ಯಾರು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿಲ್ಲ, ಎಂಟ್ರಿ ಕೊಡೋದೂ ಇಲ್ಲ. ಈ ಕಾರಣಕ್ಕಾಗಿ ನಾನಂತೂ ಯಾವುದೇ ಕಾರಣಕ್ಕೂ ರಾಜ್ಯ ರಾಜಕಾರಣಕ್ಕಾಗ್ಲಿ ಅಥವಾ ರಾಷ್ಟ್ರ ರಾಜಕಾರಣಕ್ಕಾಗಿ ಬರೋದಿಲ್ಲ ಅಂತ ಹೇಳಿ Ashwini Puneeth Rajkumar ಅವರು ಆ ಆಫರ್ ಅನ್ನ ತಿರಸ್ಕರಿಸಿದ್ದಾರೆ. ಒಟ್ಟಾರೆಯಾಗಿ Ashwini Puneeth Rajkumar ರಾಜಕಾರಣದಿಂದ ದೂರಾನೇ ಉಳಿದಿದ್ದಾರೆ. bjp ನಾಯಕರು ನಾನಾ ಲೆಕ್ಕಾಚಾರವನ್ನು ಹಾಕೊಂಡಿದ್ರು, ಆದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆದಂತ ಕಾರಣಕ್ಕಾಗಿ ಕೊನೆಗೆ ನಾರಾಯಣ ಬಾಂಡಗೆ ಅವರಿಗೆ ರಾಜ್ಯಸಭಾ ಟಿಕೆಟ್ ಅನ್ನ ಕೊಡಲಾಯಿತು. ನಾರಾಯಣ ಬಾಂಡಗೆ ಅವರಿಗೆ ಕೊಟ್ಟಿಲ್ಲ ಅಂತ ಆಗಿದ್ರೆ, ಅಂದ್ರೆ Ashwini Puneeth Rajkumar ಅವರು ಒಪ್ಕೊಂಡಿದ್ರೆ ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ಕಡಿಮೆ ಇತ್ತು. ಆದ್ರೆ Ashwini Puneeth Rajkumar ಅವರು ಆ ಆಫರ್ ಅನ್ನ ತಿರಸ್ಕರಿಸಿದ್ದಾರೆ. ಸಹಜವಾಗಿ ಈ ವಿಚಾರ ಹೊರಗಡೆ ಬರ್ತಾ ಇದ್ದ ಹಾಗೆ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಈ ಸಂಗತಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಚರ್ಚೆ ಆಗ್ತಿದೆ ಅಂದ್ರೆ, ಸಾಧಾರಣವಾಗಿ ರಾಜಕೀಯದ ಆಸೆ ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಅದು ಎಂಥದ್ದೇ ಹೆಸರನ್ನ ಮಾಡಿರ್ಲಿ ಅಥವಾ ಯಾವ ರೀತಿಯಾಗಿ ಇರಲಿ, ಅಂಥವ್ರು ಬಹುತೇಕರು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಸಾಧಾರಣವಾಗಿ ಇಂಥ ದೊಡ್ಡ ದೊಡ್ಡ ಆಫರ್ ಬಂದಾಗ ರಿಜೆಕ್ಟ್ ಮಾಡೋ ತೀರಾ ಕಡಿಮೆ. ಈ ಲೋಕಸಭಾ ಚುನಾವಣೆ ಅಥವಾ ವಿಧಾನಸಭಾ ಚುನಾವಣೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಚುನಾವಣೆ ಸ್ಪರ್ಧೆ ಮಾಡಬೇಕು, ಹಣ ಖರ್ಚು ಮಾಡಬೇಕು ಅಥವಾ ಒದ್ದಾಡಬೇಕು, ಇದೆಲ್ಲವೂ ಕೂಡ ಸ್ವಲ್ಪ ಕಷ್ಟ ಅಂತ. ಈ ರಾಜ್ಯಸಭಾ ಚುನಾವಣೆ ಅಥವಾ ಪರಿಷತ್ ಚುನಾವಣೆ ಅಂದಾಗ ಆರಾಮಾಗಿ ಹೋಗಬಹುದಲ್ಲ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಮಂದಿ ತಕ್ಷಣವೇ ಒಪ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ನಾವು ಗಮನಿಸಿದ್ದೀವಿ ಎಂತೆಂಥವರೆಲ್ಲ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಅಂತ ಹೇಳಿ. ಆದ್ರೆ Ashwini Puneeth Rajkumar ಅವರು ಮಾತ್ರ ಅಂತಹ ಅದ್ಭುತ ಆಫರ್ನ ತಿರಸ್ಕರಿಸಿದ್ರಲ್ಲ ಎನ್ನುವ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ಅದಕ್ಕೆ ಕಾರಣ ನಾನು ಆರಂಭದಲ್ಲಿ ಹೇಳಿದ ಹಾಗೆ dr Rajkumar ಅವರು ಹಾಕಿಕೊಟ್ಟಂತ ಹಾದಿ. dr Rajkumar ಅವರು ಕೂಡ ಅಷ್ಟೇ, ಅವರು ಮನಸ್ಸು ಮಾಡಿದ್ರೆ ಏನ ಬೇಕಾದ್ರೂ ಆಗ್ಬೋದಿತ್ತು. ಆಗ ಈ ಗೋಕಾಕ್ ಚಳವಳಿ ಮೂಲಕ ಬಹಳ ದೊಡ್ಡ ಮಟ್ಟಿಗೆ dr Rajkumar ಅವರು ಜನರ ಮನಸ್ಸನ್ನ ಗೆದ್ದು ಬಿಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಬ್ಲ್ಯಾಕ್ ಮಾರ್ಕ್ ಇಲ್ಲದಂತಹ ಜನ ದೇವರೇ ಅಂತ ಭಾವಿಸ್ತಿದ್ದಂಥ ಓರ್ವ ವ್ಯಕ್ತಿ ಅಂದ್ರೆ dr Rajkumar ಅವರು. ಅವರು ಮನಸ್ಸು ಮಾಡಿದ್ರೆ ಮುಂದೊಂದು ದಿನ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ನಡೆಸುವಂತ ಎಲ್ಲ ಅವಕಾಶವೂ ಕೂಡ ಇತ್ತು. ಅಷ್ಟರ ಮಟ್ಟಿಗೆ dr Rajkumar ಅವರು ಅಂದ್ರೆ ಜನ ಅಷ್ಟರ ಮಟ್ಟಿಗೆ ಪ್ರೀತಿ ಅಭಿಮಾನ ಎಲ್ಲವನ್ನೂ ಕೂಡ ತೋರಿಸ್ತಾ ಇದ್ರು. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇಂದಿರಾ ಗಾಂಧಿ ಅವರು ಸ್ಪರ್ಧೆ ಮಾಡಿದಾಗ dr Rajkumar ಅವರಿಗೆ ಆಫರ್ನ ಇಟ್ಟಿದ್ರು, ಇಂದಿರಾ ಗಾಂಧಿ ಅವರ ವಿರುದ್ಧ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ. ಆದರೆ dr Rajkumar ಅವರು ಅದನ್ನು ನಯವಾಗಿ ತಿರಸ್ಕರಿಸ್ತಾರೆ. ಆದರೆ ರಾಜಕೀಯ ನಾಯಕರು ದುಂಬಾಲು ಬಿದ್ದಾಗ ಒಂದಷ್ಟು ದಿನಗಳ ಕಾಲ dr Rajkumar ಎಲ್ಲೋ ಹೋಗಿಬಿಟ್ಟಿದ್ರಂತೆ, ನಾನು ಇವ್ರ ಸವಾಸನೆ ಬೇಡ, ನಾನು ಇವ್ರ ಕಣ್ಣಿಗೆ ಕಾಣೋದಿಲ್ಲ ಅಂತ. ಅದಾದ ಬಳಿಕವೂ ಕೂಡ ಅವ್ರ ಕುಟುಂಬಸ್ಥರಿಗೆ ಅವ್ರು ಅದೇ ಮಾತನ್ನು ಹೇಳಿದ್ದು, ಬೇಡ ನಮಗೆ ರಾಜಕಾರಣದ ಸಹವಾಸ ಬೇಡ ಅಂತ. ಅದಕ್ಕೆ ರಾಜ್ಕುಮಾರ್ ಅವರು ಕೊಡ್ತಾ ಇದ್ದಂಥ ಉತ್ತರ ಏನಪ್ಪಾ ಅಂದ್ರೆ, ನಾನಿವತ್ತು ದೊಡ್ಡ ಮಟ್ಟಿಗೆ ಹೀರೋ ಆಗಿದ್ದೇನೆ ಅಥವಾ ನಮ್ಮ ಕುಟುಂಬ ಇಷ್ಟರ ಮಟ್ಟಿಗೆ ಇಡೀ ರಾಜ್ಯಾದ್ಯಂತ ಹೆಸರು ಮಾಡ್ತಿದೆ ಅಂದ್ರೆ ಅದಕ್ಕೆ ಕಾರಣ ಸಿನಿಮಾ. ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದೀವಿ ಎನ್ನುವ ಕಾರಣಕ್ಕಾಗಿ ಜನ ನಮ್ಮನ್ನು ಅಭಿಮಾನ ತೋರಿಸ್ತಿದ್ದಾರೆ, ಪ್ರೀತಿ ತೋರಿಸ್ತಿದ್ದಾರೆ. ನಾವು ಜನರ ಆ ಅಭಿಮಾನ ಮತ್ತೆ ಪ್ರೀತಿಯನ್ನ ನಮ್ಮ ಸ್ವಾರ್ಥಕ್ಕೋಸ್ಕರ ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅಂತ dr Rajkumar ಅವರು ಯಾವಾಗಲೂ ಹೇಳ್ತಾ ಇದ್ರಂತೆ. ಅಂದ್ರೆ ಎರಡೆರಡು ದೋಣಿ ಮೇಲೆ ಕಾಲಿಡಬಾರ್ದು, ಅಥವಾ ನಾವು ಈ ಸಾಂಸ್ಕೃತಿಕ ಲೋಕದಲ್ಲಿದ್ದೇವೆ, ನಮಗೂ ಅದಕ್ಕೂ ಒಗ್ಗಿ ಬರೋದಿಲ್ಲ, ಜೊತೆಗೆ ಜನರ ಪ್ರೀತಿಯನ್ನು ನಾವು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅಂತ. ಆ ಕಾರಣಕ್ಕಾಗಿ ರಾಜ್ಕುಮಾರ್ ಅವರು ರಾಜಕಾರಣದಿಂದ ಸಂಪೂರ್ಣವಾಗಿ ದೂರವೇ ಉಳಿದಿದ್ರು. ಅದಾದ ಬಳಿಕ ಪದೇ ಪದೇ ಆಫರ್ ಬರ್ತಿದ್ದು Puneeth Rajkumar ಅವರಿಗೆ. ಅವರು ಕೂಡ ಅದನ್ನ ನಯವಾಗಿಯೇ ತಿರಸ್ಕರಿಸಿದ್ರು, ಬೇಡವೇ ಬೇಡ ಅಂತ. ಎಲ್ಲಿಯವರೆಗೆ ಅಂದ್ರೆ ಗೀತಾ ಶಿವರಾಜ್ಕುಮಾರ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ಪ್ರಚಾರಕ್ಕೂ ಹೋಗಲಿಲ್ಲ. ಜೊತೆಗೆ ಅವ್ರ ಕುಟುಂಬಕ್ಕೆ ಬಹಳ ಹತ್ರ ಆಗಿದ್ದಂಥ ಸುಮಲತಾ ಅಂಬರೀಶ್ ಅವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ದರ್ಶನ್ ಅವರು, ಯಶ್ ಅವರೆಲ್ಲ ಪ್ರಚಾರಕ್ಕೆ ಹೋದ್ರು ಕೂಡ Puneeth Rajkumar ಅವರು ಅಂತರವನ್ನ ಕಾಯ್ದುಕೊಂಡಿದ್ರು. ಕೊನೆಗೆ narendra modi ಅವರೇ ಅವರಿಗೆ ಆಫರ್ ಇಟ್ಟಿದ್ರಂತೆ, ಒಮ್ಮೆ narendra modi ಅವರನ್ನ ಭೇಟಿಯಾಗಿ ಅಂತ. ಅದನ್ನು ಕೂಡ Puneeth Rajkumar ತಿರಸ್ಕರಿಸ್ಬಿಟ್ಟಿದ್ರು. ನಾನು ಮೋದಿ ಅವರನ್ನ ಭೇಟಿಯಾದ್ರೆ ಜನ ಪ್ರಧಾನಿಯವರನ್ನ ಭೇಟಿಯಾದ್ರು ಎನ್ನುವ ರೀತಿಯಲ್ಲಿ ತಗೊಳ್ಳಲ್ಲ, ಅದರ ಬದಲಾಗಿ bjp ಯ ಪ್ರಮುಖ ಮುಖಂಡನನ್ನ ಭೇಟಿಯಾಗ್ಬಿಟ್ರು ಅಂತ ರಿಸೀವ್ ಮಾಡಿಬಿಡ್ತಾರೆ, ಅದು ಬೇರೆ ಸಂದೇಶ ಹೋಗುತ್ತೆ ಅಂತ. ಆದರೆ ತೀರಾ ಒತ್ತಾಯ ಮಾಡಿದ ಕಾರಣಕ್ಕಾಗಿ narendra modi ಅವರನ್ನ ಭೇಟಿಯಾಗಿ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ಮಾಡಿದ್ರು. ಆಗಲೂ narendra modi ಅವರಿಟ್ಟಂತ ಆಫರನ್ನ Puneeth Rajkumar ಅವರು ತಿರಸ್ಕರಿಸಿದ್ರು. ಈ ಮೂಲಕ ಅವರ ಕುಟುಂಬದಲ್ಲಿ ಎಲ್ಲರೂ ಕೂಡ ರಾಜಕಾರಣದಿಂದ ಅಂತರವನ್ನ ಕಾಯ್ದುಕೊಂಡು ಬಂದರು. ಗೀತಾ ಶಿವರಾಜ್ಕುಮಾರ್ ಬಂಗಾರಪ್ಪನವರ ಮಗಳಾದಂಥ ಕಾರಣಕ್ಕಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಇದೀಗ Ashwini Puneeth Rajkumar ಅವರು ಕೂಡ ಅದೇ ಹಾದಿಯನ್ನ ಹಿಡಿದಿದ್ದಾರೆ. ಒಟ್ಟಾರೆಯಾಗಿ ಜನ ಕೊಟ್ಟಂತ ಪ್ರೀತಿ, ಜನ ಕೊಟ್ಟಂತ ಅಭಿಮಾನವನ್ನ ಬೇರೆ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಬಾರ್ದು ಅನ್ನುವಂಥ ಧ್ಯೇಯವನ್ನ ಇಟ್ಕೊಂಡು ಆ ಕುಟುಂಬ ಇವತ್ತು ತಮ್ಮದೇ ಆದಂಥ ಒಂದು ಸಂದೇಶವನ್ನ ರಾಜ್ಯದ ಜನರಿಗೆ ಸಾರ್ತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.